ಹಾಯ್, ನಮಸ್ಕಾರ ಎಲ್ಲರಿಗೂ, welcome to the channel. ಇದು ದೀಪಾವಳಿದ ವ್ಲಾಗ, ಫಸ್ಟ್ ಡೇ ವ್ಲಾಗ. ನಾವು ಇವತ್ತು ಎರ್ಕೊಳ ಹಬ್ಬ ಮಾಡ್ತೀವಿ. ಸೊ ಅದಕ್ಕಾಗಿ ನಾನು ದೀಪನ ಎಲ್ಲ ಒಂದು ಆರತಿ ಐತೆ ಮತ್ತು ದೀಪ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಮತ್ತು ನಾಳೆ ನಾವು ಲಕ್ಷ್ಮೀ ಪೂಜೆ ಮಾಡ್ಬೇಕು, ಹೀಗಾಗಿ ನಾನು ಬೆಳ್ಳಿಯದ ಇದು ಲಕ್ಷ್ಮಿಗೆ ಏನು ಪೂಜೆಗೆ ಏನು ಯೂಸ್ ಮಾಡಬೇಕಲ್ಲ ಅದೆಲ್ಲ ನಾನು ಬೆಳ್ಳಿದೆಲ್ಲ ತೊಳೆದು ಒರೆಸ್ಕೊಂಡು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಾನು ನವಿಸ್ತಾ ಕುಡ್ಕೊಂಡ ಇಲ್ಲಿ ಇವಾಗ ರಂಗೋಲಿ ಹಾಕಿದ್ವಿ ಸಿಂಪಲ್ಲಾಗಿ, ನಮ್ಮ ಬಾಗಿಲಿಗೆ ಇರಲಿ ಅಂತಂದು ಈಗ ಇಲ್ಲಿ ಹಾಕೀವಿ. ಸಾಯಂಕಾಲ ಇಲ್ಲೇನೂ ಹಾಕ್ಬೇಕಂತೈತಿ, ಬಟ್ ನಮ್ಮ ಇನ್ನೂ ನೋಡ್ರಿ ಇಲ್ಲಿ ಏನು ಮಾಡಾಕತ್ತಾನ. ಇನ್ನೊಂದು ರಂಗೋಲಿ ನೋಡ್ರಿ ಇಲ್ಲಿ ಹಾಕಪ್ಪ, ಹೆಂಗೆ ಹಾಕಿದಿ ತೋರ್ಸ್ ರಂಗೋಲಿ, ಹೆಂಗೆ ಹಾಕಿ ತೋರ್ಸ್ ನಾನು ನೋಡೋಣ. ನಾವಲ್ಲಿ ಮಾಡಾಕತ್ರ ಇವ ಇಲ್ಲೇ ಶುರು ಹಚ್ಕೊಂಡ ತನ್ನ ರಂಗೋಲಿನ. ಏನೇನೋ ಮಾಡಿದ್ದನ್ನು ಅವ್ರ ಅಕ್ಕ ಅದನ್ನು ನೀಟ್ ಮಾಡಾಕತ್ತಾಳ. ನವಿ ಹಾಯ್. ಇವಾಗ ಇವ್ರಿಬ್ರದ್ದು ತಲೆ ಸ್ನಾನ ಆಗಬೇಕು, ಬೇಗ ಬೇಗ ಮಾಡ್ಬೇಕಪ್ಪಿ. ನೋಡ್ರಿ ಇಲ್ಲೊಂಚೂರು ಹಾಕ್ಯಾನ ರಂಗೋಲಿ. ವಿನ್ನು ತಲೆ ಸ್ನಾನ ಮಾಡ್ಬೇಕು, ಬೇಗ ಬೇಗ ಬನ್ರಿ. ಈಗ ನಾನು ಇಲ್ಲಿ ಒಂದು ಸ್ವಲ್ಪ ಚುರುಮರಿ ಕಲ್ಸಾಕತ್ತಿದ್ದೆ, ನಿನ್ನೆನೇ ಎಲ್ಲ ಸ್ವೀಟ್ ಮಾಡಿಟ್ಕೊಂಡಿದ್ದೆ. ಸೊ ಆರತಿ ಮುಗಿಸ್ಕೊಂಡ್ಮೇಲೆ ನಾವು ಒಂದು ಸ್ವಲ್ಪ ಈ ಥರ ಚುರುಮರಿ ಅವಲಕ್ಕಿ ಎಲ್ಲ ತಿಂತೀವಿ, ಹಿಂಗಾಗಿ ಚುರುಮರಿ ಕಲಸಿಟ್ಟೆ. ಇದಾದ ತಕ್ಷಣ ನೋಡಿ ನಾವೆಲ್ಲ ಸ್ನಾನ ಮಾಡ್ಕೊಂಡು ತಲೆ ಸ್ನಾನ ಮಾಡೋದಿರುತ್ತೆ ಇವತ್ತೆಲ್ಲ. ಆದಮೇಲೆ ನಾನು ದೀಪಗಳೆಲ್ಲ ರೆಡಿ ಮಾಡಿ ಇಟ್ಟಿದ್ನಲ್ಲ, ಸೊ ಆವಾಗಲೇ ಇವಾಗ ಅದನ್ನೆಲ್ಲ ಹಚ್ಚಿದೆ, ದೀಪ ಹಚ್ಚಿದೆ. ಮತ್ತು ಇವತ್ತು ಏನು ಮೇನ್ ಅಂತಂದ್ರೆ ಎಲ್ಲರ ಮನೆಯಾಗೂ ಮಾಡ್ತೀರ ಅಂದ್ರೆ ಮೋಸ್ಟ್ಲಿ ಬೆಂಗಳೂರಲ್ಲೇ ನನಗೆ ಅಷ್ಟೊಂದು ಕೇಳಿಲ್ಲ ಇದ್ರ ಬಗ್ಗೆ, ಆದ್ರೆ ನಮ್ಮ ಸೈಡೆಲ್ಲ ಇದನ್ನು ಮಾಡ್ತಾರೆ. ಅಂದರೆ ದೀಪಾವಳಿದ ಫಸ್ಟ್ ನರಕ ಚತುರ್ದಶಿ ಅಂತಂದು ಇವತ್ತು ನಾವು ಎರ್ಕೊಳ್ಳೋ ಹಬ್ಬ ಮಾಡ್ತೀವಿ. ಅಂದ್ರೆ ನಾವು ಎಲ್ಲರೂ ಎರ್ಕೊಂಡು ಗ ಗಂಡು ಮಕ್ಕಳಿಗೆ ನಾವು ಹೆಣ್ಮಕ್ಳು ಆರತಿ ಮಾಡ್ತೀವಿ. ಸೊ ಈ ಥರ ನಾವು ನಾವು ಚಿಕ್ಕವರಿದ್ದಾಗಿಂದ ನಮ್ಮ ಮನೆಯಲ್ಲ ಮಾಡ್ಕೊತ ಬಂದಿದ್ವಿ. ಹೀಗಾಗಿ ಇದು ನಾವು ದೊಡ್ಡವರಾದ ಇಲ್ಲಿ ಮದುವೆ ಆಗಿ ಈ ಕಡೆ ಬಂದ ಮೇಲೂ ನಾವು ಮಾಡಾಕತ್ತೀವಿ. ನೋಡಿ ನಮ್ಮ ವಿನ್ನೂ ಒಂದು ಸ್ವಲ್ಪ ಆಟ ಮಾಡಾಕತ್ತಾನಿಲ್ಲೇ. ಈ ಸರಿ ಇದು ಈ ಹಬ್ಬಕ್ಕೆ ನಾವು ಲಾಸ್ಟ್ ಇಯರ್ ನಾನು ಈ ಹಬ್ಬದ ಪೋಸ್ಟ್ ಮಾಡಿದ್ದೆ, ವಿಡಿಯೋ ಎಲ್ಲ ಪೋಸ್ಟ್ ಮಾಡಿದ್ದೆ. ಈ ಸರಿ ಒಂದು ಪರ್ಸನ್ ಆ್ಯಡ್ ಯಾರು ಅಂತಂದ್ರೆ ನನ್ನ ಹಸ್ಬೆಂಡ್ ಪ್ರಜ್ವಲ್ ಅಂತಂದ್ರೆ ನನ್ನ ಹಸ್ಬೆಂಡ್ ಅಕ್ಕನ ಮಗ, ಅಂದ್ರೆ ನಮ್ಮ ಅಂಟಿಯವ್ರ ಮಗ ಅವನು. ಹೀಗಾಗಿ ಅವನು ಇಲ್ಲೇ ಬೆಂಗಳೂರಲ್ಲೇ ಇರೋದಂತಂದು ನಮ್ಮ ಮನೆಗೆ ಬಂದ ಹಬ್ಬಕ್ಕಂತಂದು. ಹೀಗಾಗಿ ನಾವೆಲ್ಲರೂ ಸೇರಿಸ್ಕೊಂಡು ಇಲ್ಲೇ ಇದನ್ನು ನರಕ ಚತುರ್ದಶಿ ಆಚರಿಸಕತ್ತೀವಿ. ನಮ್ಮ ನವೀಗ ನಾನು ಫಸ್ಟ್ ಬಿಟ್ಟಿರ್ತೇನೆ, ಯಾಕಂತಂದ್ರೆ ಅವ್ರು ಕಲಿಬೇಕು, ಅದನ್ನು ನಾವು ಹೆಂಗೆ ಹೇಳ್ತೇವಲ್ಲ ಹಂಗೆ ಮಾಡ್ತಾರೆ ಅವರು. ಸೊ ಹಿಂಗಾಗಿ ನಾವು ಆಕಿಗೆ ನಾನು ಹೇಳ್ತಿರ್ತೀನಿ ಹೆಂಗೆ ಮಾಡೋದು ಏನು ಮಾಡು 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 ಅಂತಂದು ಮಾಡಾಕತ್ತಿದ್ದೆ. ಬಟ್ ನಮ್ಮ ನಾವಿನ್ನೂ ಒಂದು ಸ್ವಲ್ಪ ಕಾಟ ಕೊಟ್ಟಿದ್ದ, ದುಡ್ಡು ಹಾಕಂದ್ರೆ ಲಘುನ ಹಾಕಾಕತ್ತಿರಲಿಲ್ಲ, ಮತ್ತು ಈ ಥರ ಎಲ್ಲ ಮಾಡಾಕತ್ತಿದ್ದ. ಸೊ ಒಂಥರ ಮಜಾ ಇತ್ತು, ಫನ್ ಇತ್ತು ಈ ಥರ ಹಬ್ಬ. ಅಂದ್ರೆ ಅವ ಅವ್ನ ಲೋಕದಾಗ ಅವ ಇರ್ತಿದ್ದ, ನಾವು ಹೇಳಿದ್ದೇನೆ ಅಷ್ಟೊಂದು ಸರಿ ತನಕ ಕೇಳ್ತಿರ್ಲಿಲ್ಲ. ಅವ್ನಿಗೆ ಇನ್ನೊಂದೇನಂದ್ರೆ ಅವನ ಕಾರ್ ಪೂಜೆ ಮಾಡಿದ್ದ, ಅದನ್ನು ತೊಗೊಂಬಂದು ಇಟ್ಕೋಬೇಕು ಇಲ್ಲೇ ಅಂತಂದ. ಬಟ್ ಇಟ್ಟಿದ್ವಿ ಅಂದರೂ ಏನೋ ಒಂಥರ ಹಠ ಅವಂದು, ಹಂಗೆ ಅವ್ನು ಇರ್ತಾನ, ಅವ ನಡೆದ ಇರುತ್ತೆ ಅವಂದು.
ಇಲ್ಲಿ ನೋಡಲಿ,
ನೋಡ್ಬೇಕಿಲ್ಲ. ಹ್ಞೂ, ಎಸ್ ಗುಡ್.
ಹೇಳಿ ಕೇಳ್ಬೇಕು ಇನ್ನು.
ಆಮೇಲೆ ಕಾಲ ಮಡ್ಸ್ಕೊಂಡು ಕೂತ್ಕೋಬೇಕು.
ಸರಿಯಾಗಿ ಕೊಡು, ಸರಿಯಾಗಿ ಕೊಡು.
ಹ್ಞೂ,
ಸ್ವಲ್ಪ ಕೊಡು. ಇಲ್ಲ ಆಮೇಲೆ ಅದನ್ನ ಮುಗಿದ ಕೊಡ್ತೀವಿ, ಮತ್ತೆ ಮಾಡ್ತೀನಿ.
ಅವ್ನ ಬ್ಯಾಗ್ ಅದ.
ಅದ್ರಾಗಿನ ದುಡ್ಡು ಅಷ್ಟು ಬೇಗ ತಕ್ಕೋಬೇಕಾ?
ಯಾಕೆ? ಹ್ಞೂ ಹ್ಞೂ ಹೋಗೋದು.
ಹಿಡಿ. ಹಾಂ,
ನಮಸ್ಕಾರ ಮಾಡು. ಹ್ಞೂ
ಸೂಪರ್.
ಹಾಕು ಹೋಗು.
ಅವ್ನು ಹಾಕ್ಬೇಕಲ್ಲ.
ನಂಗೊಂದು ಕೊಟ್ಟೆ ಬಿಡು, ಬಜೆಟ್ ಖಾಲಿ ಐತಿ.
ಇಲ್ಲ
ನಾವು ಒಂದು ಐದು
ಎಸ್ ಎಸ್ ಪಿ I D ಅಂತ ಒಂದು ಬಂದಿರ್ತೈತಿ.
ಹ್ಞೂ, ಆ ಕಡೆ ತಡಿ. ಇಲ್ಲೊಂದು ಇಲ್ಲೊಂದು ಇಡು ಆರತಿ ದೀಪ.
ಹಾಂ, ಅದು ಅದ್ರಾಗ I D ಅಂತ ಒಂದು ಬಂದಿರ್ತೈತಿ ನೋಡ, ಟೂ ಫೋರ್ ಅಂತ ಸ್ಟಾರ್ಟ್ ಆಕಿರ್ತೈತಿ.
ಸಾಕ.
ಹಾಂ, ಅದನ್ನು
ಈಗ ಮೊಮ್ಮ ತಿಂತಿದ್ದ
ಹ್ಞೂ, ಇಡು. ಈ ಕಡೆ ಹೊಳಸಿಡ್ಬೇಕಾ? Very good.
Hello.
ಈ ಕಡೆ ಒಂದು ಇಡು.
ಹಾಂ, ನಾ ಹೇಳ್ತೇನೆ ನೋಡಿಲ್ಲ, ಅದನ್ನ ಮಾಡಕ್ಕೆ ಟ್ರೈ ಮಾಡಿ ನೀನು ಪೂರ್ತಿ ಹೇಳ್ತೇನೆ ನಿನಗೆ. ಎಸ್ ಎಸ್ ಪಿ ಲಾಗಿನ್ ಅಂತ ಹೊಡಿ.
ಯಾವ್ದಾರು ಒಂದು ಇಡಮ್ಮ.
S S P website open ಆಕತಿ. ಓಪನ್ ಆದ್ಮೇಲೆ ಪೋಸ್ಟ್ ಮ್ಯಾಟ್ರಿಕ್ ಪೋಸ್ಟ್ ಮ್ಯಾಟ್ರಿಕ್ ಅಂದ್ರೆ ಟೆಂತ್ ಆದ್ಮೇಲೆ ಟೆಂತ್ ಮುಗಿಸಿಲ್ಲ ಈಗ.
ಗುದ್ಲ ಹುಷಾರ್. ಹ್ಞೂ, ಬಾ. ತುಳಸಿ ಗಿಡಕ್ಕೆ ಒಂದಿಡು ಬಾ.
ಹಾಂ, ಪೋಸ್ಟ್ ಮ್ಯಾಟ್ರಿಕ್ ಸ್ಕಾಲರ್ಶಿಪ್ ಅಂತ ಬರ್ತೈತಿ. ಪೋಸ್ಟ್ ಮ್ಯಾಟ್ರಿಕ್ ಸ್ಕಾಲರ್ಶಿಪ್ನಾಗ ಹೋಗಿ ನಿಂದು ಏನು I D ಐತಲ್ಲ ಅದನ್ನ ಹಾಕಿ ಪಾಸ್ವರ್ಡು ಕೇಳೈತೆ ನಿನಗೀಗ.
ತುಳಸಿ ಗಿಡಕ್ಕೆ ಒಂದಿಡು.
ಹಾಂ ಹಾಂ, ಆ ಆ I D ಆ ಪಾಸ್ವರ್ಡ್ ಹಾಕಿ ಲಾಗಿನ್ ಮಾಡು.
ಹ್ಞೂ, ಈಗ ನಡಿಯಂದ ದೇವ್ರ ಮುಂದೆ.
ಲಾಗಿನ್ ಮಾಡಿದ್ಮೇಲೆ ಅಪ್ಲಿಕೇಶನ್ ಹಾಕಕ್ಕೆ ಚಾಲೂ ಮಾಡ್ಬೋದು. ರಿಜಿಸ್ಟರ್.
ಇನ್ನು ಏಯ್ ಚಲೋ ಅವಲಕ್ಕಿ ಏನೂ ಗೊತ್ತಿಲ್ಲ. ಇನ್ನು ಏನು ಶುರು ಹಚ್ಕೊಂಡಿಪ್ಪ ಇಲ್ಲೇ? ಹಾಂ, ಏನದ?
Deepavali.
Deepavali
ಎಕ್ಸ್ಪೆರಿಮೆಂಟಾ?
ದೀಪಾವಳಿ ಎಕ್ಸ್ಪೆರಿಮೆಂಟ್ ಮಾಡತ್ತೀಯ? ತೋರ್ಸಲ್ಲ ನೋಡೋಣ. ತಂದಿರೋ ಕ್ಯಾಂಡಲ್ನೆಲ್ಲ ಇವತ್ತು ಹಾಳು ಮಾಡಿಡುವಂಗೆ ಕಾಣತ್ತ ನೀವು. ಇದು ನಮ್ಮ ಅಪಾರ್ಟ್ಮೆಂಟ್ನಾಗ ಡ್ರಮ್ ಬಾರಿಸೋದು ಇವೆಂಟ್ ಅಂತಂದು ಆರ್ಗನೈಸ್ ಮಾಡಿದ್ರು. ಇದೇ ನರಕ ಚತುರ್ದಶಿ ಫಸ್ಟ್ ಫಸ್ಟ್ ಡೇ ಏನಿತ್ತಲ್ಲ ಅವತ್ತು ಈವ್ನಿಂಗ್ ಆರ್ಗನೈಸ್ ಮಾಡಿದ್ರು. ಹಿಂಗಾಗಿ ನಾವೆಲ್ಲ ಅಪಾರ್ಟ್ಮೆಂಟ್ನಾಗಿನ ಜನ ಎಲ್ಲ ಸೇರಿಸ್ಕೊಂಡು ಇಲ್ಲಿ ಈ ಥರ ಸೆಲೆಬ್ರೇಟ್ ಮಾಡಿದ್ವಿ. ಇದಾದ ತಕ್ಷಣ ನಾವು ಕ್ರ್ಯಾಕರ್ಸ್ ಹಾಕಕ್ಕೆ ಹೋಗ್ಬೇಕಿತ್ತು. ಹೀಗಾಗಿ ಇಲ್ಲಿ ಇದನ್ನು ಇದೊಂದು ಇವೆಂಟ್ ಇತ್ತು, ಇದನ್ನು ಮುಗಿಸ್ಕೊಂಡು ಹೋಗೋಣ ಅಂತಂದು ನಾವು ಇಲ್ಲಿ ಇದನ್ನು ಮುಗ್ಸಕತ್ತಿದ್ವಿ. ಇಲ್ಲಿ ಇವೆಂಟ್ ಅಟೆಂಡ್ ಆಗಿದ್ವಿ.
ಸೊ ನಾವಿಲ್ಲಿ ಎಲ್ಲರೂ ಸೇರಿಸ್ಕೊಂಡು ಕ್ರ್ಯಾಕರ್ಸ್ ಹೊಡ್ಯಾಕತ್ತೀವಿ. ಟು ಬಿ ಫ್ರ್ಯಾಂಕ್, ಇವತ್ತು ಕ್ರ್ಯಾಕರ್ಸ್ ಹೊಡಿತಾರ ಅಂತಂದ್ರೆ ನನಗೆ ಗೊತ್ತೇ ಇರಲಿಲ್ಲ. I mean ನಮ್ಮ ಅಪಾರ್ಟ್ಮೆಂಟ್ನಾಗ. ಯಾಕಂತಂದ್ರೆ ಈ ಮನೆ ತೊಗೊಂಡು ನಾವು ಹತ್ತು ವರ್ಷ ಆಯ್ತು. ಹತ್ತು ವರ್ಷದಾಗ ನಾವು ಇಂಡ್ಯಾದಾಗ ಇದ್ರೆ ನಾವು ಊರಿಗೆ ಹೋಗ್ಬಿಡ್ತಿದ್ವಿ ಹಬ್ಬ ಸೆಲೆಬ್ರೇಟ್ ಮಾಡೋಕೆ. ಮತ್ತು ಇಲ್ಲಪ್ಪ ಬೇರೆ ದೇಶದಾಗ ಅದೇವಂದ್ರೆ ಅಲ್ಲಿ ಎಲ್ಲಿರ್ತಿದ್ವಿ ಅಲ್ಲಿ ಹಬ್ಬ ಸಹ ಆಚರಿಸ್ತಿದ್ವಿ. ಬಟ್ ಇದೇ ಸರಿ ನಾವು ಇಲ್ಲೇ ದೀಪಾವಳಿ ಆಚರಿಸ್ತಿರೋದು. ಯಾಕಂತಂದ್ರೆ ಊ ಮೊನ್ನೆ ನಾವು ಹೋಗ್ಬೇಕಿತ್ತು ಈ ಸರಿನೂ, ಬಟ್ ಮೊನ್ನೆನಾದರೂ ದಸರಾಗೆ ಹೋಗಿದ್ವಿ ಅಂತಂದು ಬೇಡ ಅಂತಂದು ಈ ಸರಿ ನಾವು ಇಲ್ಲೇ ದೀಪಾವಳಿ ಆಚರಿಸಕತ್ತೀವಿ. ಹೀಗಾಗಿ ಇಲ್ಲಿ ಕೆಳಗಡೆ ಬಂದು ನಾವು ಸ್ವಲ್ಪ ಕ್ರ್ಯಾಕರ್ಸ್ ತೊಗೊಂಡು ಬಂದ್ರೆ ಶಿವ ಹೋಗಿ, ಹಿಂಗಾಗಿ ಮಕ್ಕಳನ್ನ ಹಚ್ಸಕತ್ತಿದ್ವಿ. ಇಲ್ಲಿ ನೋಡ್ರಿ ನಮ್ಮ ನವಿ ಇಲ್ಲಿ ಕ್ರ್ಯಾಕರ್ಸ್ ಹಚ್ಚಕ್ಕೆ ಅದೇನು ಚಕ್ರ ಹಚ್ಚೋದಕ್ಕೆ ಎಷ್ಟು ಹೆದರಾಕತ್ತಾಳ. ಆಮೇಲೆ ಬಟ್ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಸಖತ್ ಎಂಜಾಯ್ ಮಾಡಿದ್ಲ. ಆಮೇಲೆ ಎಲ್ಲ ಫುಲ್ ಕ್ರ್ಯಾಕರ್ಸ್ ಹೊಡೆದ್ಲು. ಇಲ್ಲಿ ನಮ್ಮ ಇನ್ನೂ ಅದೇ ಥರನೇ ಹೆದರಾಕತ್ತಿದ್ದ. ಬಟ್ ಹಂಗೂ ಹಿಂಗೂ ಮಾಡಿ ಒಂದು ಸ್ವಲ್ಪ ಸುಸುರು ಬತ್ತಿ ಹಚ್ಚಿದ್ವಿ ಅವ್ರ ಕಡೆಯಿಂದ. ನಾವೇನು ಜಾಸ್ತಿ ತೊಗೊಂಬಂದಿರಲ್ಲ, ಯಾಕಂತಂದ್ರೆ ನಾವು ಹೊರಗಡೆ ತೊಗೊಂಬರಕ್ಕೆ ಎಲ್ಲೂ ಹೋಗಿಲ್ಲ, ಇಲ್ಲೆಲ್ಲ ಶಾಪಲ್ಲೆಲ್ಲ ಸಿಗಲ್ಲ ಇಲ್ಲಿ ಈಸಿಲಿ. ಹೀಗಾಗಿ ನಾವು ಇಲ್ಲೇ ಸ್ವಲ್ಪ ತೊಗೊಂಡು ಬಂದು ಸ್ವಲ್ಪ ಹಚ್ಚಕತ್ತಿದ್ವಿ. ಇನ್ನೂ ಮೊದಲು ಮೊದಲು ಹೆದರಿದ, ಬಟ್ ಆಮೇಲೆ ಫುಲ್ ಹ್ಯಾಪಿಲಿ ಹಚ್ಚಕತ್ತಿದ್ದ. ಒಂಥರ ಚ ಖುಷಿ ಅನ್ಸುತ್ತೆ ಈ ಥರ ಎಲ್ಲರ ಜೊತೆ ಸೇರ್ಕೊಂಡು festival ಆಚರಿಸೋದು. ಸೊ ಇದಾಯ್ತು ನಮ್ದು ನರಕ ಚತುರ್ದಶಿ ವ್ಲಾಗ. ಹೋಪ್ ನಿಮಗೆಲ್ಲ ಇಷ್ಟ ಆಯ್ತು ಅನ್ಕೊತೀನಿ. Actually next second day Lakshmi Puja ವ್ಲಾಗನ್ನು ಇದರಲ್ಲೇ ಆ್ಯಡ್ ಮಾಡೋಣ ಅಂದ್ಕೊಂಡೆ, ಬಟ್ ಭಾಳ ಲೆಂದಿ ಆಗಿಬಿಡುತ್ತೆ ವಿಡಿಯೋ, ಹೀಗಾಗಿ ನಾನು ಆ್ಯಡ್ ಮಾಡೋಕತ್ತಿಲ್ಲ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗ್ ನಂದು ನೆಕ್ಸ್ಟ್ ಲಕ್ಷ್ಮೀ ಪೂಜೆದೆಲ್ಲ ವ್ಲಾಗ್ ಬರುತ್ತೆ. ಹೋಪ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು Subscribe ಮಾಡಿರಿ. Thank you all for watching. Bye, see you all in the next video.